ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಮಟನ್ ಸಾಂಬಾರು ಮಾಡ್ತೀವಂತ ತೋರಿಸ್ತೀನಿ ಬರ್ರಿ ನಿಮಗೆ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಇವಾಗ ಗ್ಯಾಸ್ ಮೇಲೆ ಪಾತ್ರೆ ಇಟ್ಕೊಂಡು ನೋಡಿರಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿರಿ. ಎಣ್ಣೆ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಹಾಕ್ಕೊಂಡೆ ನೋಡಿರಿ. ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಕೊಬ್ಬರಿನ ರುಬ್ಕೊ ಮಿಕ್ಸಿಗೆ ಹಾಕ್ಕೊಂಡಿದ್ದೆ ಅಲ್ರಿ, ಅದನ್ನು ಹಾಕಿದ್ದೆ ನೋಡಿರಿ. ಟೊಮೆಟೊ, ಕೊತ್ತಂಬರಿ ಮತ್ತು ಕೊಬ್ಬರಿ ಹಾಕಿ ಮಿಕ್ಸಿಗೆ ಹಾಕ್ಕೊಂಡಿದ್ದೆ ನೋಡಿರಿ. ಚೆನ್ನಾಗಿ ಫ್ರೈ ಆಗ್ಬೇಕು ನೋಡಿರಿ ಕೊಬ್ಬರಿ ಅದೆಲ್ಲ. ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕೋತೀನಿ ನೋಡಿರಿ ನಾನು. ಖಾರದ ಪುಡಿನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ನಾನು ಮಟನನ್ನು ಅರಿಶಿಣ ಮತ್ತು ಸ್ವಲ್ಪ ಉಪ್ಪು ಹಾಕಿ ಮೊದಲೇ ಬೇಯಿಸ್ಕೊಂಡು ನೋಡಿರಿ, ಅದನ್ನು ಹಾಕತ್ತೀನಿ ನೋಡಿರಿ. ಡೈರೆಕ್ಟು ಹಾಕ್ಬೋದು ಮತ್ತು ಬೇಯಿಸ್ಕೊಂಡು ಹಾಕೋಬೋದು ನೋಡಿರಿ. ಆಮೇಲೆ ಸ್ವಲ್ಪ ಗರಂ ಮಸಾಲ ಹಾಕೊಳತ್ತೀನಿ ನೋಡಿರಿ. ಖಾರದ ಖಾರದ ಪುಡಿ ಜೊತೆ ಹಾಕ್ಕೊಂಡ್ರೂ ಬರ್ತದೆ ರೀ, ಆಮೇಲೆ ಹಾಕ್ಕೊಂಡ್ರೂ ಬರ್ತದೆ ನೋಡಿರಿ. ನಾನು ಇವಾಗ ಹಾಕತ್ತೀನಿ ನೋಡಿರಿ ಗರಂ ಮಸಾಲ. ಈ ರೀತಿಯಾಗಿ ನಾನು ಮಟನ್ ಸಾಂಬಾರು ಮಾಡ್ತೀನಿ ನೋಡಿರಿ. ನೀವು ಹೆಂಗೆ ಮಾಡ್ತೀರಿ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ಈಗ ಮಸಾಲೆ ಹಾಕಿನಲ್ರಿ, ಹಾಗಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ನಾನು ಮಟನನ್ನು ಮೊದಲೇ ಬೇಯಿಸ್ಕೊಂಡಿನಲ್ರಿ, ಹಾಗಾಗಿ ಸಾಂಬಾರ ಲಘು ರೆಡಿ ಆಯ್ತು ನೋಡ್ರಿ ಇದು. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲ್ರಿ ಅವರಿಗೆಲ್ಲ thanks ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ ನಾನು. ಯಾರ್ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ ಅದ್ರಲ್ರಿ ಎಲ್ಲರೂ ಹಾಯ್ ಅಂತ ಮೆಸೇಜ್ ಮಾಡಿರಿ, ಯಾಕಂದರೆ ನನ್ನ ಸಬ್ಸ್ಕ್ರೈಬರ್ ಯಾರಂತ ನನಗೆ ಗೊತ್ತಾಗಬೇಕಂತ ಒಂದು ಆಸೆ ಐತ್ರಿ. Thank you. ಸಿಗೋಣಂತ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ.